ಶ್ರೀ ಗುರು ಬಸವ ಲಿಂಗಾಯ ನಮಃ. ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದೋದಕ ಒಂದು ಮುಖ, ಇಂತಿ ಪಂಚಮುಖದ ಸದ್ಭಕ್ತರೇ ಸಾಕ್ಷಾತ್ ಪರಿನೋಡ ಅಖಂಡೇಶ್ವರ. ಮಂಡ್ಯ ಜಿಲ್ಲೆಯ ಬಸವ ಕೇಂದ್ರ ಅಧ್ಯಕ್ಷರು ಬಸವಪ್ರಿಯ ನಾಗರಾಜ್. ಚಾಮರಾಜನಗರ ಜಿಲ್ಲೆ ಒಂದು ಸಾಲೂರು ಮಠದ ಶರಣ ಲಿಂಗೈಕ್ಯ ಗುರು ಸ್ವಾಮಿಗಳ ಒಂದು ಸ್ಮರಣೆ ಹಾಗೂ ಕಿರುಗಾಲ ಗ್ರಾಮದ ಶರಣ ಲಿಂಗೈಕ್ಯ ಜಯದೇವ ಸ್ವಾಮಿಗಳ ಸ್ಮರಣೆ. 12ನೇ ಶತಮಾನದ ವೀರಗೊಳ್ಳೇಶ್ವರ ಅವರ ಜಯಂತಿ ಹಾಗೂ ಬಸವ ಒಕ್ಕಲ ಮುದ್ದಣ ಜಯಂತಿ ಅದನ್ನು ಕಿರ ಗ್ರಾಮದ IOB bank ಎದುರಿಗೆ ಸುನೀಲ್ ಅನಿಲು ನಂದಿನಿ ಕೇಂದ್ರ ಹತ್ತಿರ ಈ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ. ಇದೇ ಸಂದರ್ಭದಲ್ಲಿ IOB bank ನಿವೃತ್ತ ನೌಕರರಾದ ಶಿವಕುಮಾರ್ ಅವರಿಗೆ ಸನ್ಮಾನವನ್ನು ಮಾಡಲಾಗುವುದು ಹಾಗೂ ಒಕ್ಕಲಿ ಮುದ್ದಣ ಸಮಾಜದ ಅವರು ಸಹ ನಂಜುಂಡೇಗೌಡರಿಗೆ ಸನ್ಮಾನ ಮಾಡುವುದು ಹಾಗೂ ಕುರುಬ ಸಮಾಜದ ಒಬ್ಬರಿಗೆ ವ್ಯಕ್ತಿಯನ್ನು ಆರಿಸಿ ಸನ್ಮಾನ ಮಾಡಲಾಗುವುದು 30ನೇ ತಾರೀಕು. ಎಲ್ಲರೂ ಸಹ ಒಂದು ಸಹಕರಿಸಿ ಎಲ್ಲ ಸ್ವಾಮೀಜಿ ಫೋಟೋಗಳಿಗೆ ಶರಣರು ಅವರಿಗೆ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿಕೊಡಬೇಕೆಂದು ಮಂಡ್ಯ ಜಿಲ್ಲೆಯ ಬಸವಪ್ರಿಯ ನಾಗರಾಜ್ ಅವರು ನಿಯೋಜಿಸಿ ಮನವಿ ಮಾಡಿಕೊಂಡಿರುತ್ತದೆ. ದಿನಾಂಕ 30/5/2000 ಹಾಗೂ ಟೈಲರ್ ಪರಮೇಶ್ವರ್ಗೂ ಸಹ ಸನ್ಮಾನ ಮಾಡಲಾಗುವುದು. ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಭಕ್ತ ಸಾಯಿ ಬಸವಪ್ರಿಯ ನಾಗರಾಜ್ ಅವರು ಗ್ರಾಮಸ್ಥರಿಗೆ ಮನವಿ ಮಾಡಿಕೊಂಡು ನಿಮಗೆಲ್ಲ ಒಂದು ಶುಭವಾಗಲಿ. ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯನ ಮಾಡಲ್ ಟಿಯವರಿಗೆ ಶುಭವಾಗಲಿ. ಶರಣಾರ್ಥಿಗಳು.